ನಮಸ್ತೆ. INTUC Karnataka Lakshmi Venkatesh ಸಾಹೇಬ್ರು ಸುದೀರ್ಘವಾಗಿ ಮಾತಾಡ್ತೀವಿ. ಈಗ ಸರ್, ತಾವು ಕಾರ್ಪೊರೇಟ್ ಎಲೆಕ್ಷನ್ ನಿಂತ್ಕೊಂತ ಇದ್ದೀರಾ. ತಮ್ಮ ಡೆಸಿಗ್ನೇಷನ್, ತಾವು ಎಷ್ಟು ವರ್ಷದಿಂದ ಇದ್ರೆ ಹೇಳಿ ಸರ್.
ಸರ್, ನಾನು 38 ಇಯರ್ಸ್ ಇಂದ ಕೆಲಸ ಮಾಡ್ತಾ ಇದ್ದೀನಿ. ಕಾಂಗ್ರೆಸ್ ಪಕ್ಷದಲ್ಲಿ ಸೀನಿಯರ್ ಲೀಡರ್ ಆಗಿದ್ದೀನಿ. ಎಲ್ಲ ಲೀಡರ್ಸ್ ಜೊತೆಯಲ್ಲೂ ಕೆಲಸ ಮಾಡಿದ್ದೀನಿ. ಎ ಕೃಷ್ಣಪ್ಪ, ಜಾಫರ್ ಶರೀಫು, ಅಲ್ಲಿಂದ ಸಾಂಗ್ಲಿಯಾನ, ಮತ್ತೆ ರಿಜ್ವಾನ್ ಅರ್ಷದ್, MLA ತಗೊಂಡ್ರೆ ನೀವು KC Vijay Kumar, P Ramesh, Sampath Raju, ಇವಾಗ ಕೊನೆಯದಾಗಿ ಆನಂದ್ ಕುಮಾರ್ ಜೊತೆಯಲ್ಲೂ ಕೆಲಸ ಮಾಡಿದ್ದೀನಿ. ಎಲ್ಲ ಕಾರ್ಪೊರೇಟ್ ಎಲೆಕ್ಷನ್ಗೂ ಕೆಲಸ ಮಾಡಿದ್ದೀನಿ. ನಮ್ಮ ಸಾಹೇಬ್ರು ಲಕ್ಷ್ಮೀ ವೆಂಕಟೇಶನ ಎಲೆಕ್ಷನ್ಗೂ ಕೆಲಸ ಮಾಡಿದ್ದೀನಿ. ನನ್ನ ಪಾರ್ಟಿಯಲ್ಲಿ ಕೆಲಸ ಮಾಡಿದ್ದೀನಿ ಅಂತ ಸೀನಿಯರ್ ಕಾಂಗ್ರೆಸ್ ಲೀಡರ್ ಆಗಿದ್ದು ನನ್ನ ಗುರುತಿಸಿ ನನಗೆ ಟಿಕೆಟ್ ಅನ್ನು ಕೊಟ್ರೆ ನಾನು ಗೆದ್ದುಕೊಂಡು ಬರ್ತೀನಿ ಅಂತ ಕೇಳ್ಕೊಂತೀನಿ.
ಸರ್, ಈಗ ಸಾಹೇಬ್ರು ಲಕ್ಷ್ಮೀ ವೆಂಕಟೇಶ್ ಸಾಹೇಬ್ರು ಮಾತಾಡಿದಾಗ, ಅಂದ್ರೆ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ ಏನಿದ್ರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತೆ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು ಸರ್ ಎಲ್ಲರೂ ಎಫರ್ಟ್ ಹಾಕಿ ಒಂದು 5 ಗ್ಯಾರಂಟಿ ತಗೊಂಡು ಬಂದು ಸಕ್ಸಸ್ ಮಾಡಿದ್ದಾರೆ. ಬಡವರಿಗೋಸ್ಕರ 80ರಿಂದ 90 ಸಾವಿರ ಕೋಟಿ ಮೀಸಲಿಟ್ಟಿದ್ದಾರೆ. ನಿಮ್ಮ ಎಕ್ಸ್ಪೀರಿಯನ್ಸ್, ಅನುಭವ, 5 ಗ್ಯಾರಂಟಿ ಬಗ್ಗೆ ಏನ್ ಹೇಳ್ತೀರಾ ಸರ್?
ಐದು ಗ್ಯಾರಂಟಿ ಕೊಟ್ಟಿರೋದ್ರಿಂದ ಬೆಂಗಳೂರು, ಸ್ಪೆಷಲ್ ಆಗಿ ಬೆಂಗಳೂರು ಕ್ಷೇತ್ರದಲ್ಲಿ ಎಲ್ಲರಿಗೂ ಆ ಬೆನಿಫಿಟ್ ಸಿಗ್ತಾ ಇದೆ. ಎಲ್ಲ ಸ್ಲಮ್ ಏರಿಯಾಗೂ ಸಿಗ್ತಾ ಇದೆ. ಹಂಗಾಗಿ ಎಲ್ಲರೂ ಬಂದು ಓಟ್ ಹಾಕ್ತಾರೆ. ಅವ್ರಿಗೆ ಕೊಟ್ಟಿರೋ ಗ್ಯಾರಂಟಿ ಎಲ್ಲ ತಲುಪಿಸ್ತಾ ಇದ್ದಾರೆ ಇದುವರೆಗೂ. ಇನ್ ಮುಂದಕ್ಕೂ ಆಗುತ್ತೆ. ನಮ್ ಕಾಂಗ್ರೆಸ್ ಪಕ್ಷದಲ್ಲಿ ಐದಕ್ಕೆ ಐದು ಮೇಯರು ಗೆದ್ಕೊಂಡ್ ಬರ್ತಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಹೆಣ್ಮಕ್ಳಿಗೆ 50% ಮೀಸಲಾತಿ ಕೊಟ್ಟಿದ್ದಾರೆ ಸರ್ ಗ್ರೇಟರ್ ಬೆಂಗಳೂರು ಅಥಾರಿಟಿ. ಅದರ ಬಗ್ಗೆ ತಾವು ನಿಮ್ಮ ಹೆಣ್ಮಕ್ಳ ಬಗ್ಗೆ ಹೇಳಿ ಸರ್.
ಹೆಣ್ಮಕ್ಳಿಗೆ ಜಾಸ್ತಿ ಬೆನಿಫಿಟ್ಸ್ ಕೊಟ್ಟಿರೋದ್ರಿಂದ ಹೆಣ್ಮಕ್ಳು ಖಂಡಿತ ಮನೆಯಿಂದ ಮನೆಯಿಂದ ಆಚೆ ಬಂದು ಓಟ್ ಹಾಕ್ತಾರೆ ಅಂತ ಒಂದು ಗ್ಯಾರಂಟಿ ಇದೆ.
ಸರ್, ನಿಮಗೆ ಯಾವ ರೀತಿ ಖುಷಿ ಇದೆ ಸರ್? ಈಗ ಎಲೆಕ್ಷನ್ಗೆ, GB ಎಲೆಕ್ಷನ್ಗೆ ಕಾಂಟೆಸ್ಟ್ ಮಾಡ್ತಾ ಇದ್ದೀರಾ. ನಿಮ್ಗೆ ಯಾವ ರೀತಿ ಫೀಲ್ ಇದೆ ಸರ್?
ನಮ್ಗೆ ತುಂಬಾ ಸಂತೋಷ ಆಗ್ತಾ ಇದೆ. ನಮ್ಗೆ ಕೌನ್ಸಿಲರ್ ಎಲೆಕ್ಷನ್, ನೆಕ್ಸ್ಟ್ ಜಿಲ್ಲಾ ಪಂಚಾಯತಿ, ಪಂಚಾಯತಿ ಎಲೆಕ್ಷನ್ ಎಲ್ಲ ಬರುತ್ತೆ. ಆ ತರ ಬರೋದ್ರಿಂದ ನಾನ್ ಯಾವ ಯಾವ ಕೌನ್ಸಿಲರ್ ಗೆದ್ರೂ ಅವ್ರ ಜೊತೆಲಿ ಒಂದು 50 ಜನ ಇರ್ತಾರೆ. ಹಂಗಾಗಿ ಆ 50 ಜನಕ್ಕೆ ಅವ್ರ ಫ್ಯಾಮಿಲಿಗೂ ಬೆನಿಫಿಟ್ ಆಗುತ್ತೆ. ಮತ್ತೆ ಎಲ್ಲ ಆ ತರ 365 ಕೌನ್ಸಿಲರ್ಗಳು ಬರ್ತಾ ಇದ್ದಾರೆ. ಹಂಗಾಗಿ ಇದು ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಲೀಡರ್ಸ್, ವರ್ಕರ್ಸ್ಗೆಲ್ಲ ಬೆನಿಫಿಟ್ ಆಗುತ್ತೆ ಅಂತ ಹೇಳ್ತೀನಿ.
ಅಲ್ಲಿ ಯಾವ
ಮುನಿಯಪ್ಪ ಬಿರಿಯಾನಿ ರೋಡಲ್ಲಿ ಹಸಂತೂರು ರೋಡಲ್ಲಿ ಭೀಮಾನಗರ ಹತ್ರ ಒಂದು ಪೀಸ್ ಬರುತ್ತೆ.
ಎಷ್ಟು ಬೂತ್ ಬರುತ್ತೆ ಒಟ್ಟು?
15, 15 ಬೂತ್.
ಅಷ್ಟೇನಾ?
ತುಂಬಾ ಕಮ್ಮಿ ಅಂತೆ. ರಾಜಾದು ಕಮ್ಮಿ.
ಮಟ್ಟಿಗೆ ಮಾಡ್ತಾರೆ ನೋಡ್ಬೇಕು.
ಕೈಯಿಂದ ನಿಮಗೆ ದುಡ್ಡಿರ್ಬೇಕು ನಂದು ಅಂತ ಹೇಳಿ ಇದ್ರೆ ಮಾತ್ರ ಆಗುತ್ತೆ. ಲೋಕಲ್ ಎಲೆಕ್ಷನ್ಸಲ್ಲಿ ನಂದಾರು ಇದೆ, ನಾನಾರು ಆಗುತ್ತೆ. ಇದು ಸಿಗ್ಬೇಕಾದ್ರೆ ನೋಡೋಣ ಯಾರ್ಯಾರು ಬರ್ತಾರೆ, ಆಮೇಲೆ ಎಲೆಕ್ಷನ್ ಏನಾಗ್ತದೆ ನೋಡುವ. ಏನು ನಮ್ಗಿಂತ ಜಾಸ್ತಿ ಆಗಿ ಅಲ್ವಾ? ಜನರಲ್ ಆಗಿದ್ದು ನಾವು ಕೇಳಿದ್ರಲ್ಲಿ ಏನು ತಪ್ಪೇನಿಲ್ಲ. ಬಟ್ ಅವರು ತಡ್ಕೋಬೇಕಾಗಿತ್ತು. ಏನಾಗ ಅದೃಷ್ಟ ಇತ್ತು, ಆಯಿತು, ಏನೋ ನೋಡೋಣ ಏನೇನಾಗ್ತದೆ ಅಂತ. ಬಟ್ ಆದಷ್ಟು ಲೋಕಲ್ ಅವ್ರಿಗೆ ಮಾಡಲಿ, ಲೋಕಲ್ ಅವ್ರಿಗೆ ಮಾಡಲಿ. ಯಾರು ಇಲ್ಲಿಂದ ತೆಗೆದು ಅಲ್ಲಿ ಕೊಡೋದು, ಅಲ್ಲಿಂದ ತೆಗೆದು ಇಲ್ಲಿ ಕೊಡೋದು, ಮೈಗ್ರೇಟ್ ಮಾಡೋದು ಅದೆಲ್ಲ ಹೋಯ್ತು. ಮೈಗ್ರೇಟ್ ಮಾಡಿ ಮಾಡೋದೆಲ್ಲ ಹೋಯ್ತು. We are not in that position. ಲೋಕಲ್ನಲ್ಲಿರೋರು ಕೊಟ್ರೆ ಎಲ್ಲರೂ ಕಷ್ಟ ಆಗ್ತದೆ ಅಂತಂದ್ರೆ ಬೇರೆ ಕಡೆಯಿಂದ ತಂದು ಹಾಕಿ ಅಡ್ಜಸ್ಟ್ ಮಾಡ್ತಾರೆ ಅಲ್ವಾ? ನೋಡೋಣ ಏನೇನಾಗ್ತದೆ. ಸಾಕಾಯ್ತು, ಸಾಕಾಯ್ತು.